ಅಂತರ ಸಂತೆಯ ಅಕ್ಷರ ಸಂತ, ಒಬ್ಬ ವಿದ್ಯಾರ್ಥಿಯಾಗಿ, ಸಂಶೋಧಕನಾಗಿ, ಪ್ರಾಧ್ಯಾಪಕನಾಗಿ ದಣಿಯದೆ ವಿದ್ಯಾರ್ಥಿಗಳಿಗಾಗಿ ದುಡಿದ ಜ್ಞಾನಿ, ಮೇರು ವ್ಯಕ್ತಿತ್ವದ ಸರಳ ಸಜ್ಜನಿಕೆಯ ಬಾಲು ಸರ್ ಕರ್ನಾಟಕ ವಿಶ್ವವಿದ್ಯಾಲಯ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕರಾಗಿ, ಉತ್ತರ ಕರ್ನಾಟಕ ವಿದ್ಯಾರ್ಥಿಗಳ ಆಶಾ ಕಿರಣವಾಗಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ ಕೀರ್ತಿ ಎ ಎಸ್ ಬಾಲಸುಬ್ರಹ್ಮಣ್ಯ ಅವರಿಗೆ ಸಲ್ಲುತ್ತೆ. ತಮ್ಮಲ್ಲಿರುವ ಜ್ಞಾನವನ್ನ ತಮ್ಮ ವಿದ್ಯಾರ್ಥಿಗಳಿಗೆ ಉಣಬಡಿಸಿ ಪತ್ರಿಕೋದ್ಯಮ ವೃತ್ತಿ ಮತ್ತು ಕ್ಷೇತ್ರಕ್ಕೆ ಗೌರವ ತಂದುಕೊಟ್ಟಿದ್ದಾರೆ. ಅವರು ಸಂಪಾದಿಸಿದ ಜ್ಞಾನವನ್ನ ತಮ್ಮ ನಿವೃತ್ತಿ ಜೀವನದ ನಂತರವೂ ಉಣಬಡಿಸುತ್ತಿದ್ದಾರೆ. ಹಾಗಾಗಿ ಡಾಕ್ಟರ್ ಎ ಎಸ್ ಬಾಲಸುಬ್ರಹ್ಮಣ್ಯ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತಿನ ಜಿ ಅಚೀವರ್ ನಿಜಕ್ಕೂ ಅಪೂರ್ವ ಅಂತಾನೆ ಹೇಳ್ಬೋದು. ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವ ಅತಿ ದೊಡ್ಡ ಶಕ್ತಿಯಾಗಿ ಪತ್ರಿಕೋದ್ಯಮ ಅನ್ನೋದು ಇರುತ್ತೆ. ಲೇಖನಿಗೆ ಅಂತಹ ಶಕ್ತಿ ಇದೆ. ಇವತ್ತು ಅಂಥ ಪತ್ರಕರ್ತರನ್ನ ಸಿದ್ಧಪಡಿಸಿದಂತಹ ಗುರುಗಳು ನಮ್ಮೊಂದಿಗಿದ್ದಾರೆ. ಎ ಎಸ್ ಬಾಲಸುಬ್ರಹ್ಮಣ್ಯ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪತ್ರಿಕೋದ್ಯಮ ಅಂದಾಗ ಸರ್, ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವ ಕೆಲಸವನ್ನ ಮಾಡ್ತಾ ಇರತ್ತೆ. ನೀವು ಕಂಡಂತಹ ಪತ್ರಿಕೋದ್ಯಮ ಅಂತಹದ್ದು. ನನಗೆ ನಿಮ್ಮ ಜರ್ನಿ ಬಗ್ಗೆ ತಿಳ್ಕೊಳ್ಳುವಂತಹ ಕುತೂಹಲ, ಪತ್ರಿಕೋದ್ಯಮವನ್ನ ಕಲಿಸಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು ಅಂತ?
ನಾನು ಮೈಸೂರಿನವನು.
ಹ್ಮ್
ನಮ್ಮ ಹೆಗ್ಗಡದನಕೋಟೆ ತಾಲೂಕಿನಲ್ಲಿ ಶಿಕ್ಷಣ ಮುಗಿದ ನಂತರ ಪಿ ಯು ಸಿ ಶಿಕ್ಷಣಕ್ಕೆ ನಾವು ಮೈಸೂರಿಗೆ ಬರಲೇಬೇಕಾಯಿತು.
ಹ್ಮ್ ಹ್ಮ್
ಮೈಸೂರಿನ ಹೆಸರುವಾಸಿಯಾದ ಮಹಾರಾಜ ಕಾಲೇಜಲ್ಲಿ ಓದ್ತಿದ್ದಾಗ ಅಲ್ಲಿ ಸುಮಾರು ಎಪ್ಪತ್ತು ವರ್ಷದ ಹಿಂದೆಯೇ ಪತ್ರಿಕೋದ್ಯಮವನ್ನು ಕಲಿಸ್ತಾ ಇದ್ದರು ಅಲ್ಲಿ ಮೈಸೂರಿನ ಮಹಾರಾಜ ಕಾಲೇಜು.
ಹ್ಮ್ ಹ್ಮ್ ಹ್ಮ್
ಅಂದರೆ one of the optionals of ಇದು ಬಿ ಎ ಕೋರ್ಸಲ್ಲಿ ಮೇಜರಾಗಿ ತಗೋಬೇಕಾಯಿತು ಅದನ್ನು.
ಹ್ಮ್
ಸೊ ಹೀಗಾಗಿ ಅದು ಒಂದು ಒಂದು ಆಸೆ, ಅಂದರೆ ಪತ್ರಿಕೋದ್ಯಮ ಸೇರಲಿಕ್ಕೆ.
ಹ್ಮ್
ಅದಕ್ಕಿಂತನೂ ಬಹಳ ಮುಖ್ಯವಾದದ್ದು ಅಂತಂದರೆ, ನಮ್ಮ ತಂದೆ ಸ್ಕೂಲ್ ಮಾಸ್ಟರ್ ಆಗಿದ್ದರು ಮತ್ತು ರೆಗ್ಯುಲರಾಗಿ ಅವರು ಪತ್ರಿಕೆಗಳನ್ನು ಓದ್ತಾಯಿದ್ರು.
ಹ್ಮ್ ಹ್ಮ್
ಅವರು ಓದಿ ಬಿಟ್ಟಾದಮೇಲೆ ಆ ಪತ್ರಿಕೆ ನಾನು ತಗೊಂಡು ಆ ಪತ್ರಿಕೆಗಳನ್ನ ಓದೋದು, ಅಲ್ಲಿ ಬರ್ತಕ್ಕಂಥ ಕಾಲಮ್ಮು ಅವೆಲ್ಲ ಓದ್ತಕ್ಕಂಥ ಒಂದು ಹವ್ಯಾಸ.
ಹ್ಮ್
ಮತ್ತು ಸುದ್ದಿ ಬಗ್ಗೆ ಏನೋ ಒಂಥರ ನನಗೆ ಮೊದಲಿಂದನೂ ಕುತೂಹಲ, ಅಲ್ಲೇನಾಯಿತು ಇಲ್ಲೇನಾಯಿತು ಅಂತ ತಿಳ್ಕೊಳ್ಳೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಆಗಲೇ ನಾವು ರೇಡಿಯೋವನ್ನು ರೆಗ್ಯುಲರಾಗಿ ಕೇಳ್ತಾಯಿದ್ದು.
ಹಾ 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 ಹ್ಮ್
ವಾರ್ತಾ ಪ್ರಸಾರ ಅಂತ ಏನು ಒಂದು ದಿವಸಕ್ಕೆ ಒಂದು ನಾಲ್ಕು ಸರಿ ಐದು ಸರಿ ಏನು ಬರ್ತಾಯಿದೆ, ಬ ರೇಡಿಯೋದಲ್ಲಿ, ಅದನ್ನು ಕೇಳೋ ಹವ್ಯಾಸ ಕೂಡ ನನಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮನೆಯಲ್ಲಿ ಓದೋದು, ಮತ್ತು ನಮ್ಮ ಊರಿನ ಗ್ರಾಮ ಪಂಚಾಯಿತಿಗೆ ಒಂದಷ್ಟು ಬೇರೆ ಬೇರೆ ರೀತಿ ಜರ್ನಲ್ಗಳು ಬರ್ತಾಯಿದ್ದವು, ಮ್ಯಾಗಝಿನ್ಸ್ಗಳು ಬರ್ತಾಯಿದ್ದವು.
ಹ್ಮ್
ಉದಾಹರಣೆಗೆ ಬೆಳಕು ಅಂತ ಒಂದು ಒಂದು ಪತ್ರಿಕೆ ಬರ್ತಾಯಿತ್ತು, ವಾರಪತ್ರಿಕೆ.
ಹ್ಮ್ ಹ್ಮ್
ಹೀಗೆ ಅನೇಕ ಪತ್ರಿಕೆಗಳನ್ನು ಓದಿ ಒಂದು ರೀತಿ ಈ ಏನೇನು ಬೆಳವಣಿಗೆಗಳಾಗುತ್ತೆ ನಮ್ಮ ಸಮಾಜದಲ್ಲಿ, ಏನೇನು ಹೊಸ ಹೊಸ ತರಬೇತಿ ಕಾರ್ಯಕ್ರಮಗಳು, ಹೊಸ ಹೊಸ ಆವಿಷ್ಕಾರಗಳು ಏನು ನಮ್ಮ ಆಗಿನ ಕಾಲದಲ್ಲಿ ಅಂದರೆ ಅರವತ್ತರ ದಶಕದಲ್ಲಿ ಏನೇನು ಆಗ್ತದೆ ಅದ್ರ ಬಗ್ಗೆ ಎಲ್ಲ ಒಂಥರ ಭಾಳ ಕುತೂಹಲ ಇತ್ತು.
ಹ್ಮ್ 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 ಹ್ಮ್
ಹೀಗಾಗಿ ನಾನು ಮೈಸೂರಿನಲ್ಲಿ ಪಿ ಯು ಸಿ ಪಾಸ್ ಮಾಡಿದ ತಕ್ಷಣ ಅದೇ ಕಾಲೇಜಲ್ಲಿ ಜರ್ನಲಿಸಮ್ ಇದೆ ಅಂತ ಗೊತ್ತಾಯ್ತು ನನಗೆ.
ಹ್ಮ್
ಸೊ ಹೀಗಾಗಿ ನಾನು ಜರ್ನಲಿಸಮ್ ಯಾಕೆ ಓದಬಾರ್ದು, ಒಂಥರ ಚೆನ್ನಾಗಿರ್ತದೆ ಜರ್ನಲಿಸಮ್ಮು, ನಾವು ಲೇಖನಗಳನ್ನು ಬರಿಬೋದು, ನಮ್ಮ ಅಭಿಪ್ರಾಯಗಳನ್ನು ಹೇಳ್ಬೋದು, ಈ ಥರ ಎಲ್ಲ ಒಂದು ಆಸೆಗಳು ಮನಸ್ಸಿನಲ್ಲಿ ಹುಟ್ಟಿತು.
ಹ್ಮ್ ಹಾಂ
ಜೊತೆಗೆ ನಮ್ಮ ಕಸಿನ್ ಒಬ್ಬರಿದ್ದರು, ಅವರು ಏ ಜರ್ನಲಿಸಮ್ ಓದು ನೀನು, ಚೆನ್ನಾಗಿರ್ತದೆ ಜರ್ನಲಿಸಮ್ಮು, ಪತ್ರಿಕೆಗಳಲ್ಲೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳಿದಾಗ ನನಗೆ ಸ್ವಾಭಾವಿಕವಾಗಿ ಜರ್ನಲಿಸಮ್ ಓದಬೇಕು ಅನಿಸ್ತು.
ಹಾಂ ಹಾಂ ಹ್ಮ್ ಈಗ ಪತ್ರಕರ್ತರು ಅಂದಾಗ ಒಂದು ಜುಬ್ಬ, ಬಟ್ಟೆದೊಂದು ಬ್ಯಾಗು, ಒಂದು ಲೇಖನಿ, ಈ ಥರದ ಸಿಚುವೇಶನ್.
ಹ್ಞೂ ಲೇಖನಿ
ಗಳಿಸ್ತಾರ ಅಂದ್ರೆ ಇವತ್ತಿನ ಪತ್ರಿಕೋದ್ಯಮ ಬೇರೆ, ಬಟ್ ನಿಮ್ಮ ಕಾಲ ಅಂದಾಗ ಗಳಿಸ್ತಾರ ಅಂದ್ರೆ ಇಲ್ಲ, ಅದೊಂದು ಸೇವೆ.
ಬೇರೆ ಇಲ್ಲ.
ಈ ಥರದ ಮನೋಭಾವ ಖಂಡಿತವಾಗ್ಲೂ ಇದ್ದಿರುತ್ತೆ. ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋ ಕೆಲಸ, ಪ್ರಶ್ನೆ ಮಾಡೋ ಕೆಲಸ, ಜನರಿಗೆ ಅದನ್ನು ತಲುಪಿಸೋ ಕೆಲಸ. ಮನೇಲಿ ಹೆಂಗಿತ್ತು ಸರ್, ನೀವು ಇದನ್ನು ಓದ್ತೀನಿ, ಇದರಲ್ಲೇ ಮುಂದುವರಿತೀನಿ ಅಂದಾಗ?
ಆಗ ನಾವು ಅಷ್ಟು ಈ ಏನು ಸಮಸ್ಯೆಗಳು ಎದುರಾಗ್ ಎದುರಾಗ್ತವೆ ಅನ್ನೋದನ್ನು ನಾವು ಅಷ್ಟು ಯೋಚನೆ ಮಾಡಿರಲಿಲ್ಲ.
ಹಾಂ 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 ಹ್ಞೂ
ಸೊ ಒಂದು ಕೆಲಸ ಬೇಕು ನಮಗೆ, ಮತ್ತು ಹೇಗಿದ್ದರೂ ನನಗೆ ಪತ್ರಿಕೋದ್ಯಮದಲ್ಲಿ ಆಸೆ ಇತ್ತು.
ಹ್ಞೂ ಹ್ಞೂ
ಅಷ್ಟು ನಾನು ವಿದ್ಯಾರ್ಥಿ ಆಗಿದ್ದಾಗಲೇ ಒಂದಷ್ಟು ಆರ್ಟಿಕಲ್ಗಳೆಲ್ಲ ಪಬ್ಲಿಷ್ ಮಾಡಿದ್ದೆ.
ಹಾಂ
ಆಮೇಲೆ ನಮ್ಮ ಪ್ರಾಕ್ಟೀಸ್ ಜರ್ನಲಲ್ಲಿ ಬೇಕಾದಷ್ಟು ಆರ್ಟಿಕಲ್ಸ್ಗಳನ್ನ ಬರೆದುಬಿಟ್ಟಿದ್ದೆ.
ಹ್ಞೂ ಹ್ಞೂ
ಸೊ ಆದಾಯದ ಬಗ್ಗೆ ನಾವು ಮುಂದೆ ನನ್ನ ಭವಿಷ್ಯದ ಬಗ್ಗೆ ಅಷ್ಟು ಯೋಚನೆ ಮಾಡಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಮೊದಲು ಪತ್ರಕರ್ತನಾಗಬೇಕು, ಪತ್ರಿಕೆಗಳಲ್ಲಿ ಕೆಲಸ ಮಾಡಬೇಕು. ಯಾಕೆಂದರೆ ಪತ್ರಕರ್ತನಾಗಿ ನಿಮ್ಗೆ ಅನುಭವ ಹೇಗಾಗುತ್ತೆ ಅಂತಂದರೆ, ನೀವು ಸಮಾಜದ ಬೇರೆ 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 ವಿಷಯಗಳ ಬಗ್ಗೆ ನೀವು ಒಂದು ರೀತಿಯ ನಿಮಗೆ ಜ್ಞಾನವನ್ನು ನೀವು ಪಡ್ಕೋತೀರಿ.
ಹ್ಞೂ ಹ್ಞೂ
ಉದಾಹರಣೆಗೆ ನೀವು ಪೊಲೀಸ್ ಕಮಿಷನರ್ ಪ್ರೆಸ್ ಕಾನ್ಫರೆನ್ಸ್ಗೆ ಹೋದಾಗ, ಓ ಏನು ಈ ಬೆಂಗಳೂರಲ್ಲಿ ಇಷ್ಟು ಕೊಲೆ, ಇಷ್ಟು ಕಳ್ಳತನ, ಇಷ್ಟು ಸೂಯಿಸೈಡ್ಗಳು, ಆಮೇಲೆ ಇಷ್ಟು ಆಕ್ಸಿಡೆಂಟ್ಸ್ಗಳು ಅಂದರೆ ನಿಮಗೆ ಸಿಟಿಯ ಒಂದು ನಿಜವಾದ ರೂಪ ಗೊತ್ತಾಗೋದು ನೀವು ಪತ್ರಕರ್ತರಾದಾಗ.
ಹ್ಞೂ ಹ್ಞೂ
ವಿಧಾನಸೌಧಕ್ಕೆ ಹೋಗ್ತೀರಿ, ಅಲ್ಲಿ ನಮ್ಮ ಶಾಸಕರು ಹೇಗೆ ಕೆಲಸ ಮಾಡ್ತಾರೆ, ಅಲ್ಲಿ ನಮ್ಮ ಮಂತ್ರಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ, ಅಲ್ಲಿ ಹೇಗೆ ಗದ್ದಲಗಳಾಗ್ತವೆ ಅಂದರೆ ನೀವು ಪತ್ರಕರ್ತರಾದಾಗ ಮಾತ್ರ ಇವೆಲ್ಲ ಸಾಧ್ಯ.
ಹ್ಞೂ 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 ಹ್ಞೂ
ನೀವು ಎಷ್ಟು ಓದಿ ಏನೇ ಮಾಡಿ ಈ ಅನುಭವಗಳು ಏನು ಬರ್ತಾವಲ್ಲ ನಿಮಗೆ ದಿನನಿತ್ಯದಲ್ಲಿ, ನೀವು ಒಬ್ಬ ವರದಿಗಾರರಾಗಿ ಒಂದು ಸುದ್ದಿಯನ್ನು ಬರೆಯುವಾಗ, ಒಂದು ಲೇಖನವನ್ನು ಬರೆಯುವಾಗ ನಿಮ್ಗೆ ಆಗ್ತಕ್ಕಂಥ ಅನುಭವ ಅದು ನೀವು ಎಷ್ಟು ಓದರೂ ಬರಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಖುಷಿಯ ಸಂಗತಿ ಏನಂತಂದರೆ, ನೀವು ದೊಡ್ಡ ದೊಡ್ಡವ್ರನ್ನ ಭೇಟಿ ಮಾಡ್ತೀರಿ, ದೇವರಾಜ ಅರಸ್ ಅವ್ರನ್ನ ಭೇಟಿ ಮಾಡ್ತೀರಿ, ಇನ್ನು ನಾಗರತ್ನಮ್ಮನವ್ರನ್ನ ಭೇಟಿ ಮಾಡ್ತೀವಿ.
ಹ್ಞೂ ಹೌದು ಹಾಂ
ಹೀಗೆ ಈ ಅವಕಾಶಗಳು ಎಲ್ರಿಗೂ ಸಿಗಲ್ಲ, ಅದೊಂದು ಪ್ರಿವಿಲೇಜ್ ನಮಗೆ.
ನಿಜ ನಿಜ, ಖಂಡಿತ ಖಂಡಿತ.
ಅದು ಆ ಏಜ್ಗೆ you feel great.
ಹಾಂ Sir, ಹಾಗಾದರೆ ಅಂದಾಜು ಎಷ್ಟು ವರ್ಷ ನೀವು ಪತ್ರಿಕೋದ್ಯಮವನ್ನು ಟೀಚ್ ಮಾಡಿದ್ರಿ ಅಂತ?
ಓ
ಯಾಕಂದ್ರೆ ನೀವು ಬಾನುಲಿ ಬಗ್ಗೆನೂ ಮಾತಾಡ್ತಿದ್ರಿ, ಇವತ್ತಿನ ಸೋಷಿಯಲ್ ಮೀಡಿಯಾದ ಬಗ್ಗೆನೂ ಮಾತಾಡ್ತೀರಿ. ಬಾನುಲಿ, ದೂರದರ್ಶನ, ಪತ್ರಿಕೆ, ಟಿ ವಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ, ಪಾಡ್ಕಾಸ್ಟು, ಈ ಎಲ್ಲ ಹಂತಗಳನ್ನು ನೀವು ಗಮನಿಸ್ತಾ ಇರೋದ್ರಿಂದಾಗಿ ಪ್ರತಿ ವರ್ಷ ನೀವು ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ನೀವು ಅದಕ್ಕೂ ತಯಾರಿ ಮಾಡಬೇಕಾಗಿತ್ತು.
Correct correct.
ಅಂದರೆ every day is a experiment.
ಅಂದರೆ ಪತ್ರಿಕೋದ್ಯಮ ಅಂದರೆ ಏನು, ಬರೀ ಪತ್ರಿಕೆ ಅಷ್ಟೇ ಅಲ್ಲ.
ಹಾಂ
ಭಾಳ ಕಾಲ ಮೊದಲು ಪತ್ರಿಕೋದ್ಯಮ ಅಂತಂದು ಏನು ಒಂದು ಭಾವನೆ ಇತ್ತು ಅಂತಂದರೆ, ಪತ್ರಿಕೋದ್ಯಮ ಅಂದರೆ ಒಂದು ಪತ್ರಿಕೆಯನ್ನು ಹೇಗೆ ತರ ಹೊರಗಡೆ ತರೋದು, ಅಲ್ಲಿರೋ ಡಿಪಾರ್ಟ್ಮೆಂಟ್ಗಳ್ಯಾವ್ಯಾವು, circulation department, editorial department, advertisement department, production department, ಇದಿಷ್ಟು ಒಂದು ಪತ್ರಿಕೆಗಳನ್ನು ತರಲಿಕ್ಕೆ ಬೇಕಾದ ಒಂದು ಸಿದ್ಧತೆಗಳನ್ನು ಮಾಡ್ಕೋಬೇಕಾದಂಥ ವಿವಿಧ ವಿಭಾಗಗಳು.
ಹ್ಞೂ ಇಷ್ಟೇ. ಹ್ಞೂ ಹ್ಞೂ
ಈ ಪತ್ರಿಕೋದ್ಯಮ ಅಂತ ನಾವು ಅದು ಲಿಮಿಟ್ ಆಗುತ್ತೆ, ಪತ್ ಜರ್ನಲಿಸಮ್ ಅಂದ ತಕ್ಷಣ ಅದೊಂದು ಲಿಮಿಟ್ ಆಗಿಬಿಡ್ತದೆ. ಅದಕ್ಕೆ ಆ ಕಾಲದಿಂದನೂ ಮೊದಲಿಂದನೂ ಏನು ಮಾಡಿದ್ದಾರೆ ಅಂತಂದರೆ, ಪತ್ರಿಕೋದ್ಯಮ ಜೊತೆಗೆ ಬಾನುಲಿ ಕೂಡ, radio is also a very important medium of communication.
ಹ್ಞೂ ಹ್ಞೂ
ಆಮೇಲೆ ಸಿನಿಮಾ ಕೂಡ important medium of communication, folklore ಕೂಡ ಇಂಪಾರ್ಟೆಂಟ್ ಮೀಡಿಯಮ್ ಆಫ್ ಕಮ್ಯುನಿಕೇಷನು.
ಹ್ಞೂ
ನೀವು ಪತ್ರಿಕೆಯನ್ನು ನಡೆಸಬೇಕಾದ್ರೆ ನಿಮಗೆ ಪ್ರಿಂಟಿಂಗ್ ಟೆಕ್ನಾಲಜಿ ಗೊತ್ತಿರಬೇಕು, ನಿಮಗೆ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ವ್ಯವಹಾರಗಳು ಗೊತ್ತಿರಬೇಕು, ಜನಗಳಿಗೆ ಪತ್ರಿಕೆಯನ್ನು ತಲುಪಿಸೋದು ಹೇಗೆ, ಇದ್ರ ಹಿಂದೆ ಇರ್ತಕ್ಕಂಥ ಒಂದು ಮೆಕ್ಯಾನಿಸಮ್ ಅಂತ ಏನಿದೆ, ವ್ಯಾನ್ಗಳು, ರಸ್ತೆ, ಏಜೆಂಟ್ಗಳು, ಪೇಪರ್ ಬಾಯ್ಗಳು, ಪ್ರತಿನಿತ್ಯ ಒಬ್ಬ ಸರ್ಕ್ಯುಲೇಷನ್ ಮ್ಯಾನೇಜರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೇಪರ್ ಎಲ್ಲಿ ಪ್ರಿಂಟ್ ಆಗುತ್ತೆ ಅಲ್ಲಿಗೆ ಹೋಗಿ ಆ ಬಂಡ್ಲು ಮಾಡಿ ಕಳಿಸೋದಿದೆಯಲ್ಲ, ಅದು ಒಂದು ಸಾಹಸನೇ.
ಹ್ಞೂ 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 ಹೌದು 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 ಹ್ಞೂ ಹ್ಞೂ
ಅದು ಅಷ್ಟು ಸುಲಭ ಅಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಮನೆ ಮನೆಗೂ ಪತ್ರಿಕೆ ಹಾಕೋ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿದೆ.
ಹ್ಞೂ
ಯಾರು ಬಂದು ನೀವು ಬೇರೆ ಎಲ್ಲೋ ಒಂದು ಕಡೆ ಒಂದು ಒಂದು ನಿಗದಿತವಾದ ಸ್ಥಳದಲ್ಲಿ ಯಾರೂ ಪತ್ರಿಕೆ ಕೊಂಡ್ಕೊಳ್ಳಲ್ಲ.
ಹೌದು.
ಸೊ ಮನೆ ಮನೆಗೆ ಹಾಕುವಂಥ ಕೆಲಸ ಇದೆಯಲ್ಲ, ಅದು ದೊಡ್ಡ ಒಂದು ಇದು ಸಾಹಸದ ಕೆಲಸ.
ಹ್ಞೂ ಹೌದೌದು ಹೌದು
ಸೊ ಒಬ್ಬ ಪತ್ರಿಕೋದ್ಯಮ ವಿದ್ಯಾರ್ಥಿಗೆ ಮೀಡಿಯಾ ಮ್ಯಾನೇಜ್ಮೆಂಟ್ ಅಂದ್ರೇನು, ಮೀಡಿಯಾ ಲಾ ಅಂದ್ರೇನು, ಪ್ರಿಂಟಿಂಗ್ ಟೆಕ್ನಾಲಜಿ ಅಂದ್ರೇನು, ಸಿನಿಮಾ ಹೇಗಾಗುತ್ತೆ, ರೇಡಿಯೋ ಹೇಗಾಗುತ್ತೆ, ಆಮೇಲೆ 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 ಈ ಫೋಕ್ಲೋರ್, ನಮ್ಮ ಪಾರಂಪರಿಕ ಸಂವಹನ ಮಾಧ್ಯಮಗಳು ಏನಿದ್ದಾವೆ, ಹಾಡುಗಳು, ನೃತ್ಯಗಳು, ಅದ್ರ ಮುಖಾಂತರ ಹೇಗೆ ಮೆಸೇಜ್ಗಳನ್ನ ಕಳಿಸೋದು.
ಹ್ಞೂ ಹಾಂ ಹೌದು ಹ್ಞೂ ಹೌದು ಹ್ಞೂ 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 ಹಾಂ
ಯಾಕೆಂದರೆ ಅರವತ್ತು ಐವತ್ತು ಮತ್ತು ಅರವತ್ತರ ದಶಕಗಳಲ್ಲಿ ಈ ಫೋಕ್ಲೋರ್ ಮೀಡಿಯಾ ಅದನ್ನು ಭಾಳ ಉಪಯೋಗಿಸ್ಕೋತಾ ಇದ್ದರು ಗೌರ್ಮೆಂಟ್ ಆಫ್ ಇಂಡಿಯಾದವರು.
ಹಾಂ ಹಾಂ
ಒಂದು ನೃತ್ಯದ ಮೂಲಕ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಕಮ್ಯುನಿಕೇಷನ್ ತ ಕೊಡ್ತಾಯಿದ್ರು ಅವರಿಗೆ, ಅಥವಾ ಅಭಿವೃದ್ಧಿ ಕಾನ್ಸೆಪ್ಟ್ಗಳು ಏನೇನಿದ್ದಾವೆ ಅದನ್ನೆಲ್ಲ ಕೊಡ್ತಾಯಿದ್ರು.
ಹೌದು ಹೌದು ಹಾಂ ಹೌದು ಹೌದು ಹಾಂ ಹ್ಞೂ
ಸೊ ಹೀಗಾಗಿ ಈ ಎಲ್ಲ ಸೇರಿ ಪತ್ರಿಕೋದ್ಯಮ.
ಹ್ಞೂ
ಪತ್ರಿಕೋದ್ಯಮದಲ್ಲೇನು ಒಂದು ರೈಟಿಂಗು ಮೇಯ್ನಾಗಿರ್ತಕ್ಕಂಥದ್ದು, ರಿಪೋರ್ಟಿಂಗು, ಎಡಿಟಿಂಗು ಇದು ಮೇಯ್ನಾಗಿರ್ತಕ್ಕಂಥದ್ದು.
ಹ್ಞೂ ಹಾಂ ಹಾಂ ಹಾಂ
ಪುಟಗಳ ಹೇಗೆ ಪ್ರಿಪೇರ್ ಮಾಡೋದು, ಎಡಿಟೋರಿಯಲ್ ಪೇಜ್ ಏನಿರಬೇಕು, ಎಡಿಟೋರಿಯಲ್ಸ್ ಏನಿರಬೇಕು, ಅಗ್ರಲೇಖನಗಳು ಹೇಗಿರಬೇಕು, ಸ್ವಲ್ಪ ಹಾಸ್ಯ ಮಿಡ್ಲ್ಸ್ ಅಂತ ನಾವೇನು ಹೇಳ್ತೀವಿ, ಇದು ಇದು ಒಂದು ರೆಡಿಮೇಡ್ ಸಿದ್ಧ ಫಾರ್ಮುಲಾ.
ಹ್ಞೂ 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 ಹೌದು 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 ಸರ್, ನಿಮ್ಮ ವಿದ್ಯಾರ್ಥಿಗಳಿಗೆ ಬೇಕು ಬೇಡಗಳನ್ನು, ಅಂದರೆ ಆಸಕ್ತಿದಾಯಕ ವಿಷಯಗಳನ್ನೇ ನಾವು ಕಲ್ತ್ಕೋಬೇಕು ಅಂತಿಲ್ಲ.
ಇದು ಒಂದು ಪತ್ರಿಕೆ ಚೆನ್ನಾಗಿ ನಡಿಬೇಕು ಅಂತಂದರೆ
ಅಂದ್ರೆ ನೀವು ಹೇಳಿದ್ರಿ ಈಗ ಕ್ರೀಡೆ ಅಂದರೆ ಕ್ರೀಡೆನೂ ರಿಪೋರ್ಟ್ ಮಾಡಬೇಕು, ಕೊಲೆಗಳು ಅಂದರೆ ಅದನ್ನೂ ರಿಪೋರ್ಟ್ ಮಾಡಬೇಕು, ರಾಜಕೀಯ ಅಂದರೆ ರಾಜಕೀಯ, ಸಿನಿಮಾ ಅಂದರೆ ಸಿನಿಮಾ, ಅಂದರೆ ಬೇಕು ಬೇಡ ಅಂದ್ರೂ ಅದನ್ನು ನಾವು ಗಮನ ಹರಿಸಲೇಬೇಕು.
ಮಾಡಬೇಕು.
ಇದಕ್ಕೆ ಹೆಂಗೆ ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡ್ತಿದ್ರಿ?
ನಾವು ಮೂಲಭೂತವಾಗಿ ಏನು ಮಾಡ್ತೀವಿ ಅಂತಂದರೆ, ಫಸ್ಟು ನಮ್ಮ ಕಾನ್ಸೆಪ್ಟ್ ಇರೋದೇನು ಅಂತಂದರೆ, ಬಾಕಿ ಕೋರ್ಸ್ಗಳಲ್ಲೆಲ್ಲ ಏನಾಗುತ್ತೆ ಅಂತಂದರೆ ಅವರು ಓದ್ತಾರೆ, ಎಕ್ಸಾಮ್ ಬರೀತಾರೆ, first first class second class ಏನು ಡಿಗ್ರಿ ಅಂತ ತಗೋತಾರೆ.
ಹಾಂ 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 ಹ್ಮ್.
ಬಟ್ ಅವ್ರೇನು ಕಲಿಯಲ್ಲ, they don't learn anything.
ಹಾಂ ಹಾಂ
Okay, majority ಕೋರ್ಸ್ಗಳಲ್ಲಿ ಸುಮ್ಮನೆ ಮೇಸ್ಟ್ರಿ ಹೇಳೋ ಪಾಠ ಕೇಳ್ಕೊಂಡು ನನಗೆ ಗೊತ್ತು ಇದು, ಇದ್ರ ಡೆಫಿನೇಷನ್ ಗೊತ್ತು, ಅಥವಾ ಇದು ಹೇಗೆ ಬೆಳ ಬೆಳೆದು ಬತ್ತು ಬೆಳೆದು ಬಂತು ಅಂತ ನನಗೆ ಗೊತ್ತು, ಇವೆಲ್ಲ ಚೆನ್ನಾಗಿರ್ತದೆ. ಒಳ್ಳೆ ಡೆಫಿನೇಷನ್, ಇದರಲ್ಲಿ ಸ್ಕಾಲರ್ಸ್ ಯಾರು, ಇದ್ರ ಸೈಂಟಿಸ್ಟ್ಗಳು ಯಾರು, ಅವೆಲ್ಲ ತಿಳ್ಕೊಂಡಿರ್ತಾರೆ. ಆದರೆ ನಮ್ಮದು ಹಾಗಲ್ಲ. ನಮ್ಮದು ಹೇಗೆ ಅಂದರೆ ನಮ್ಮದು ಇದೊಂದು ರೀತಿಯ ವಿಭಿನ್ನವಾದ ಕೋರ್ಸ್ ಇದು ಜರ್ನಲಿಸಮ್. ಯಾಕೆ ಅಂತಂದರೆ ನಾವು ನಮ್ಮಲ್ಲಿ ಓದಿದಂಥ ವಿದ್ಯಾರ್ಥಿ, ನಮ್ಮಲ್ಲಿ ಟ್ರೈನಿಂಗ್ ಪಡ್ಕೊಂಡ ವಿದ್ಯಾರ್ಥಿ ನಾಳೆ ಅವನು ಒಂದು ಪತ್ರಿಕಾ ಕಚೇರಿಗೆ ಹೋದರೆ ಅವನು ಹೇಗೆ ಆ ಒಂದು ವಾತಾವರಣಕ್ಕೆ ಹೊಂದ್ಕೋಬೇಕು ಅಂದರೆ ನಮ್ಮ ಒಂದು ಫಿಲಾಸಫಿ ಏನಂತಂದರೆ ಇಂಡಸ್ಟ್ರಿ ರೆಡಿ.
ಹ್ಮ್
ನಮ್ಮ ಸ್ಟೂಡೆಂಟ್ಸ್ಗಳು ನಾಳೆ ಯಾವುದೇ ಒಂದು ಪಿ ಆರ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಾನೆ, ನಾಳೆ ಯಾವುದೋ ಒಂದು ನ್ಯೂಸ್ ಪೇಪರ್ ಆಫೀಸ್ಗೆ ಹೋಗ್ತಾನೆ, ಯಾವುದೋ ಒಂದು ಮ್ಯಾಗಝೈನ್ ಆಫೀಸ್ಗೆ ಹೋಗ್ತಾನೆ, ಅದಕ್ಕೆ ಅವನು ಪೂರ್ವ ಸಿದ್ಧತೆಗಳು ಚೆನ್ನಾಗಿರಬೇಕು. ಅದರಲ್ಲಿ ಏನಂತಂದರೆ ಒಂದು ಬೇಸಿಕ್ ಕ್ವಾಲಿಫಿಕೇಷನು ರಿಕ್ವೈರ್ಮೆಂಟ್ ಏನಂತಂದರೆ ರೈಟಿಂಗ್ ಸ್ಕಿಲ್ಸ್.
ಹ್ಮ್ ಹ್ಮ್
ಸುದ್ದಿ ಅದೊಂದು ರೀತಿಯ ಸ್ಕಿಲ್ಲು, ಲೇಖನಗಳು ಬರೀತಕ್ಕಂಥದ್ದು ಅದೊಂದು ರೀತಿಯ ಸ್ಕಿಲ್ಲು, ಅದಕ್ಕೆ ಬೇಕಾದ ಫೋಟೋಗಳನ್ನು ಹೊಂದಿಸಿ ಎಡಿಟರ್ಗೆ ಕೊಡ್ತಕ್ಕಂಥದ್ದು ಅದೊಂದು ರೀತಿಯ ಸ್ಕಿಲ್ಲು. ಇದನ್ನು ನಾವು ಹಂತ ಹಂತವಾಗಿ ಕಲಿಸ್ತೀವಿ. ಮುಖ್ಯವಾಗಿ ಏನು, ಕನ್ನಡದಲ್ಲಿ ಸುಲಲಿತವಾಗಿ ಬರೆಯುವ ಸರಳ ಪದಗಳನ್ನು ಉಪಯೋಗಿಸ್ಕೊಂಡು ಜನಸಾಮಾನ್ಯರ ಮುಟ್ಟುವ ಒಂದು ತಂತ್ರ, ತಂತ್ರಗಾರಿಕೆ.
ಹ್ಮ್
ಯಾಕೆಂದರೆ ಸುದ್ದಿ ಯಾರೂ ಒಂದು ಡಿಕ್ಷನರಿ ಇಟ್ಕೊಂಡು ಓದಲ್ಲ.
ಹ್ಮ್
ಸೊ ನೀವು ಭಾಳ ಉತ್ತಮವಾದ ಭಾಷೆಯನ್ನು, ಭಾಳ ಮೇಲ್ಮಟ್ಟದ ಭಾಷೆಯನ್ನು ಬಳಸಿದ್ರೆ ಓದುಗನಿಗೆ ತಲುಪಲ್ಲ ಅದು.
ಹ್ಮ್
ಸೊ ಹೀಗಾಗಿ ನಾವು ಸರಳವಾಗಿ ಸುದ್ದಿಯನ್ನು ಬರೆಯುವ ಕಲೆಯನ್ನು ನಮ್ಮ ವಿದ್ಯಾರ್ಥಿ ಕಲಿಸ್ತೀವಿ.
ಹ್ಮ್
ಎರಡನೇದು ಇಂಗ್ಲೀಷ್ ಜ್ಞಾನ ಬೇಕು.
ಹ್ಮ್
ಯಾಕೆಂತಂದರೆ ಈಗ ಅರವತ್ತು ಎಪ್ಪತ್ತರ ದಶಕದಲ್ಲೆಲ್ಲ ನ್ಯೂಸ್ ಬರೋದೆಲ್ಲ ಇಂಗ್ಲೀಷ್ನಲ್ಲೇ.
ಹ್ಮ್ ಹ್ಮ್
P T I, U N I ಎರಡು ಪ್ರ ದೊಡ್ಡ ಏಜೆನ್ಸಿಗಳು. ಇತ್ತೀಚೆಗೆ ಕನ್ನಡದಲ್ಲಿ ಸುದ್ದಿ ಬರ್ತಕ್ಕಂಥ ಶುರುವಾಗಿದೆ. ಸೊ ಹಾಗಾಗಿ ಎಲ್ಲರಿಗೂ ದೊಡ್ಡ ಒಂದು ತಲೆನೋವು ಅಂತಂದರೆ ಪಿ ಟಿ ಐಯಿಂದ ನ್ಯೂಸ್ ಬಂತು, ಯು ಎನ್ ಐಯಿಂದ ನ್ಯೂಸ್ ಬಂತು, ಕ್ವಿಕ್ಕಾಗಿ ನೀವು ಅದನ್ನು ಟ್ರಾನ್ಸ್ಲೇಟ್ ಮಾಡಬೇಕು.
ಹೌದು.
ಈಗ ನೀವು ಬೇಕಾದರೆ ಈಗ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹತ್ತಾರು ಇವೆ ಈಗ, ಏನು ಹೇಳಿ, ಟೆಕ್ನಾಲಜಿ ಇದೆ.
ಟೆಕ್ನಾಲಜಿ ಇದೆ,
ಐದು ನಿಮಿಷಕ್ಕೆ
ಸೆಕೆಂಡು ಸರ್, ಸೆಕೆಂಡ್
ಸೆಕೆಂಡಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಟ್ಬಿಡ್ತದೆ ನಿಮಗೆ. ನೀವು ಇಂಗ್ಲೀಷ್ ಕೊಟ್ಟರೆ ಸಾಕು, ಆ ಕಡೆಯಿಂದ ಕನ್ನಡ ಟ್ರಾನ್ಸ್ಲೇಟ್ ಆಗಿ ಕಂಪ್ಯೂಟರ್ಲಿ ಬಂದ್ಬಿಡ್ತದೆ. ಆ ಫೆಸಿಲಿಟಿ ಇರಲಿಲ್ಲ. ಸೊ ಹಾಗಾಗಿ ನಾವು ವಿದ್ಯಾರ್ಥಿಗಳಿಗೆ ಏನು ಹೇಳ್ತಾ ಇದ್ವು ಅಂತಂದರೆ, ನಾವು ಕನ್ನಡದಲ್ಲಿ ಸುದ್ದಿಯನ್ನು ಬರಿಬೇಕಾದ್ರೆ ಮೊದಲು ಇಂಗ್ಲೀಷ್ ಸುದ್ದಿಯನ್ನು ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ, ಇಂಗ್ಲೀಷ್ನಲ್ಲಿ ಏನೋ ಇದೆ, ನೀವು ಕನ್ನಡದಲ್ಲಿ ಏನೋ ಬರೀತೀರಿ, ಓದುಗ ಇನ್ನೊಂದು ರೀತಿಯಲ್ಲಿ ಅದನ್ನು ಅರ್ಥೈಸ್ಕೋತಾನೆ, ಅದಾಗಬಾರ್ದು. ಆಗ ನಾವು ಏನು ಹೇಳ್ತಾ ಇದ್ವು ಅಂತಂದರೆ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಒಂದು ನೀನು ಒಂದು ಸಣ್ಣ ಡಿಕ್ಷನರಿಯನ್ನು ನೀನು ಬ್ಯಾಗಲ್ಲಿ ಇಟ್ಕೋ.
ಯಾವಾಗ ನಿಮಗೆ ಡೌಟ್ ಬರುತ್ತೆ ಅದನ್ನು ದಯವಿಟ್ಟು ರೆಫರ್ ಮಾಡು, ದಯವಿಟ್ಟು ತಪ್ಪುಗಳನ್ನು ಮಾತ್ರ ಮಾಡಬೇಡ.
ಹ್ಮ್
ಸೊ ಸರಳವಾದ ಇಂಗ್ಲೀಷನ್ನ ಕಲಿಸ್ತಕ್ಕಂಥದ್ದು ಮತ್ತು ಕನ್ನಡ ಪತ್ ಪತ್ರಿಕಾ ಪತ್ರಿಕೆಯ ಓದುಗರಿಗೆ ಸುದ್ದಿಯನ್ನು ಮುಟ್ಟಿಸ್ಬೇಕಾದ್ರೆ ನಾವು ಎಷ್ಟು ಸರಳವಾಗಿ ಬರೆದು ಅವರಿಗೆ ಮುಟ್ಟಿಸ್ಬೇಕು ಅಂತ ಇಂಥ ಕಲೆ, ಇಂಥ ಟ್ರಿಕ್ಸ್ಗಳನ್ನ ನಾವು ಏನು ಮಾಡ್ತೀವಿ, ಒಂದು ಎರಡು ಸೆಮಿಸ್ಟರ್ಗಳಲ್ಲಿ ಹೇಳ್ಕೊಡ್ತೀವಿ ಅವರಿಗೆ ಫಸ್ಟ್ ಬೇಸಿಕ್ಕಾಗಿ.
ಹ್ಮ್ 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 ಹ್ಮ್
ಆಮೇಲೆ ಅವರವ್ರ ಇಂಟ್ರೆಸ್ಟು.
ಹ್ಮ್
ಈಗ ಕೆಲವರಿಗೆ ಸ್ಪೋರ್ಟ್ಸೇ ನಾನು ಮಾಡಬೇಕು, ಯಾಕೆಂದರೆ ಅವನೇ ಸ್ಪೋರ್ಟ್ಸ್ ಪರ್ಸನ್ನು, ಅವನೇ ಸ್ಪೋರ್ಟ್ಸ್ ಮನ್ ಆಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅರೆ ಇದನ್ನೇ ಈ ಮೇಷ್ಟ್ರೆಲ್ಲ ಹೇಳ್ತಾರಲ್ಲ, ಇದನ್ನೇ ನಾನು ಯಾಕೆ ಬರೀ ಸ್ಪೋರ್ಟ್ಸ್ಗೆ ಕಾನ್ಸಂಟ್ರೇಟ್ ಮಾಡಿ ನಾನು ಕ್ರಿಕೆಟ್ ಬಗ್ಗೆ ಬರೀಬಾರ್ದು, ಖೋಖೋ ಬಗ್ಗೆ ಬರೀಬಾರ್ದು, ಯಾರೋ ಒಬ್ಬರು ಫೇಮಸ್ ಕ್ರಿಕೆಟ್ ಆಟಗಾರರು ಇರ್ತಾರೆ ಅವ್ರನ್ನ ಯಾಕೆ ಇಂಟ್ರೂವ್ ಮಾಡಬಾರ್ದು.
ಹ್ಮ್ ಹ್ಮ್
ಹೀಗೆ ಅವರಿಗೆ ಆಸಕ್ತಿಗಳು ಬೆಳೀತಾ ಹೋಗ್ತವೆ, ನಿಮ್ಮ ಇಂಟ್ರೆಸ್ಟ್ ಮೇಲೆ ಅದು ಆಸಕ್ತಿಗಳು ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಸೊ ಇನ್ನು ಕೆಲವರು ಇಲ್ಲ, ಇದು ಈ ಕೆಲವು ಪ್ರೋಗ್ರಾಮ್ಗಳೆಲ್ಲ ನೋಡ್ಬಿಟ್ಟು ಅಥವಾ ಕೆಲವು ನಾವೆಲ್ಗಳೆಲ್ಲ ಓದ್ಬಿಟ್ಟು ಕೆಲವರು ಬರೇ ಕ್ರೈಮ್ ಬರೆದ್ರೆ ಎಷ್ಟು ರೋಮಾಂಚನವಾಗಿರ್ತದೆ ಅಂತ ವಿದ್ಯಾರ್ಥಿಗಳು ಯೋಚನೆ ಮಾಡೋ ಅವು ಚಾನ್ಸಸ್ಸು ಇರ್ತದೆ.
ಹ್ಮ್ ಹ್ಮ್
ಅಂಥವ್ರು ಕ ಬರೇ ಅದರಲ್ಲೇ ಅದು ಎಕ್ಸ್ಪರ್ಟ್ಸ್ ಆಗ್ಬಿಡ್ತಾರೆ over a period of time.
ಹ್ಮ್
ಏನು ಕೇಳಿದ್ರು ಇಲ್ಲ ಇಲ್ಲ ಇಲ್ಲ, ನಾವು ಜನರಲ್ ಆಗಿ ರಿಪೋರ್ಟಿಂಗ್ ಅಂತ ಹೇಳ್ತೀವಿ.
ಹ್ಮ್ ಅದು ಮುಂಚೆ ಸರ್ ಸ್ಪೆಷಲೈಸೇಷನ್ ಅಂತ ಇತ್ತಾ? ಹಾಂ, ಓಕೆ. ಹಾಂ,
ಅದರಲ್ಲಿ ಏನು ಒಂದು ಪಾಲಿಟಿಕ್ಸ್ ರಿಪೋರ್ಟಿಂಗು, ಕಲ್ಚರು, ಸಂಗೀತ ಇರ್ಬೋದು, ಕ್ರೈಮ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಆಮೇಲೆ ವಾಣಿಜ್ಯ, ಕಾಮರ್ಸು.
ಹೌದು, ಹಾಂ, ಹೌದು, ಹ್ಞೂ, ಹೌದು ಹೌದು
ಕಾಮರ್ಸ್ ಏನು ಡಿಮ್ಯಾಂಡ್ ಇದೆ ಕಾಮರ್ಸ್ ರಿಪೋರ್ಟಿಂಗು. ಯಾಕೆಂತಂದರೆ over a period of time ಏನಾಯಿತು ಅಂತಂದರೆ ಈ ಶೇರ್ ಮಾರ್ಕೆಟ್ ಭಾರಿ ದೊಡ್ಡದಾಗಿ ಬೆಳೆದ್ಬಿಡ್ತು.
ಹೌದು, ಹ್ಮ್
ಆಗ ಎಲ್ರಿಗೂ ಶೇರ್ ಮಾರ್ಕೆಟ್ ಅಂದರೆ ಏನು, ಅದು ಹೇಗೆ ರಿಪೋರ್ಟ್ ಮಾಡಬೇಕು, ಅದೇನು ಗೂಳಿ ಓಟ ಅಂದರೆ ಏನು, <laughs> ಈ ಥರ ಶುರು ಮಾಡಿಬಿಟ್ಟು ಅದಕ್ಕೂ ಇಂಟ್ರೆಸ್ಟ್ ಬೆಳೆಸ್ಕೊಂಡ್ರು ಕೆಲವು ವಿದ್ಯಾರ್ಥಿಗಳು.
ಹ್ಮ್ ಹಾಂ, ಹೌದು ಹೌದು ಹೌದು,
ಅಂದರೆ ನಿಮಗೆ ಆ ಬೇಸಿಕ್ಸ್ ಅರ್ಥ ಆಗಬೇಕಲ್ಲ.
ಸೂಪರ್. ಹಾಂ, ಹ್ಞೂ
ಪ್ರಾಬ್ಲಮ್ ಬಂದಿರೋದು ಏನು ಗೊತ್ತೇನು, ಈಗ ಕಾಮರ್ಸ್ ನೀವು ರಿಪೋರ್ಟ್ ಮಾಡಬೇಕು ಅಂತಂದಾಗ ಬ್ಯಾಂಕಿಂಗ್ ಸಿಸ್ಟಮ್ ಹೆಂಗೆ ಕೆಲಸ ಮಾಡುತ್ತೆ, ನಮ್ಮ ಮಾರ್ಕೆಟಿಂಗ್ ಸಿಸ್ಟಮ್ ಹೆಂಗೆ ಕೆಲಸ ಮಾಡುತ್ತೆ, ಮತ್ತು ನಮ್ಮ ಇದು ಏನು ಶೇರ್ ಮಾರ್ಕೆಟ್ ಹೆಂಗೆ ಕೆಲಸ ಮಾಡುತ್ತೆ, ಶೇರು ಜಿಗಿತ ಅಂದರೆ ಏನು, ಶೇರು ಇದು ಕರಡಿ ಓಟ ಅಂತ ಬರ್ತದೆ, ಗೂಳಿ ಓಟ ಅಂತ ಇನ್ನು ಏನು, what is it.
ಹ್ಞೂ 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 ಕುಸಿತ, ಹ್ಞೂ ಹ್ಞೂ ಹೌದು ಹೌದು,
ಸೊ ಇವೆಲ್ಲ ಅರ್ಥ ಮಾಡ್ಕೋಬೇಕು ಅಂದರೆ ನಿಮಗೆ ಬೇಸಿಕ್ಸ್ ಗೊತ್ತಿರಬೇಕು. ಆ ಬೇಸಿಕ್ ಯಾವಾಗ ಗೊತ್ತಾಗುತ್ತೆ ಅಂದರೆ ನೀವು ಎಕನಾಮಿಕ್ಸ್ ಓದಿದರೆ, ಕಾಮರ್ಸ್ ಓದಿದರೆ.
ಖಂಡಿತ, ಹೌದು, ಹಾಂ
ಸೊ ಇಲ್ಲಿ ನಮ್ಗೆ ಒಂದು ಅಡ್ವಾಂಟೇಜ್ ಏನು ಬರ್ತಿತ್ತು ಅಂತಂದರೆ, ಕೆಲವು ಹುಡುಗರು ಬಿ ಎಸ್ ಸಿ ಓದ್ಕೊಂಡು ಬರ್ತಾರೆ ಜರ್ನಲಿಸಮ್ಗೆ, ಇನ್ನು ಕೆಲವರು ಬಿ ಎ ಓದ್ಕೊಂಡು ಬರ್ತಾರೆ, ಇನ್ನು ಕೆಲವರು ಬಿ ಕಾಮ್ ಓದ್ಕೊಂಡು ಬರ್ತಾರೆ.
ಹಾಂ ಹಾಂ, ಹೌದು
ಸೊ ನಾವು ಏನು ಅಡ್ವೈಸ್ ಮಾಡ್ತೀವಿ ಅವರಿಗೆ ಅಂತಂದರೆ, ನಿನ್ನ ಬ್ಯಾಕ್ಗ್ರೌಂಡ್ ಈ ಯಾವ ಸಬ್ಜೆಕ್ಟ್ಲಿ ನೀನು ಸ್ಟ್ರಾಂಗ್ ಇದೆಯಾ, ಪಾಲಿಟಿಕ್ಸ್ಲು ಸ್ಟ್ರಾಂಗ್ ಇದೆಯಾ.
ಹಾಂ, ಹೌದು, ಹ್ಞೂ ಹ್ಞೂ ಹೌದು
ಸೊ ಅವನಿಗೆ ಅರಿಸ್ಟಾಟಲ್ಲು ಅಲ್ಲಿಂದ ಹಿಡಿದು ಅವನಿಗೆ ಗೊತ್ತು ಏನು ಇವತ್ತೇನು ನಡೀತಾ ಇದೆ ನಮ್ಮ ದೇಶದಲ್ಲಿ ಪಾಲಿಟಿಕ್ಸು, ಅದು ಅರಿಸ್ಟಾಟಲೋ ಪ್ಲಾಟೋನೋ ಅವನು ಭಾಳ ಹಿಂದೆಯೇ ಹೇಳ್ಬಿಟ್ಟಿದ್ದಾನೆ, ಅದು ಎಷ್ಟೋ ವರ್ಷದಿಂದನೇ.
ಹೌದು, ಹಾಂ, ಹ್ಞೂ,
This is how politics is. ನೀವೇನು ಯಾರನ್ನೂ ಹೊಸ್ದಾಗಿ ಡಿಫೈನ್ ಮಾಡೋ ಅವಶ್ಯಕತೆಯೇ ಇಲ್ಲ.
ಸೂಪರ್. ಹಾಂ,
ಸೊ ಪಾಲಿಟಿಕ್ಸ್ ನಿನಗೆ ಅಷ್ಟು ಇಂಟ್ರೆಸ್ಟ್ ಇದ್ದರೆ ನೀನು ಅದನ್ನು ಚೂಸ್ ಮಾಡ್ಕೋ, ಏನೋ ಒಂದರಲ್ಲಿ ಸ್ಪೆಷಲೈಸ್ ಆಗು.
ಹ್ಞೂ ಹ್ಞೂ ಹ್ಞೂ
ಕಾಮರ್ಸ್ ಹುಡುಗ ನೀನಾದರೆ ನಿನಗೆಲ್ಲ ಗೊತ್ತಿರ್ತದೆ, ಬ್ಯಾಂಕಿಂಗು, ಶೇರು ಇದೆಲ್ಲ ಹೆಂಗೆ, ಅದರಲ್ಲಿ ಸ್ಪೆಷಲೈಸ್ ಆಗು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಅಡ್ವಾಂಟೇಜು. ಯಾಕೆಂತಂದರೆ ಬೇರೆ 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 ವಿಷಯ ಓದ್ಕೊ ಬಂದಿರ್ತಾರೆ ಬಿ ಎನಲ್ಲಿ ವಿದ್ಯಾರ್ಥಿಗಳು.
ಹ್ಞೂ
ಅವರು ಎಮ್ ಎ ಮಾಡಲಿಕ್ಕೆ ಬಂದಾಗ ನಾವು ಈ ರೀತಿ ಅವರಿಗೆ ಆಗಲೇ ನಾವು ಸ್ವಲ್ಪ ಏನು ಅವರ ಪ್ರತಿಭೆಯನ್ನು ಗುರುತಿಸಿ ನೀ ಈ ಕ್ಷೇತ್ರದಲ್ಲಿ ಬೆಳಿ, ಒಂದು ಮಾರ್ಗ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ, ಒಂದು ಮಾರ್ಗ, ಹಾಂ
ಜನರಲಾಗೂ ಮಾಡ್ತಾನೆ, ಬಟ್ ಸ್ಪೆಷಲ್ ಅದರಲ್ಲಿ ನನಗೆ ಭಾರಿ ಇಷ್ಟ.
ಹಾಂ, ಅದರಲ್ಲಿ ಸ್ಪೆಷಲೈಸ್. ಹೌದು, ಸೂಪರ್ ಸೂಪರ್.
ಏನು ಕ್ರೈಮ್ ಇಷ್ಟ, ನನಗೆ ಕಾಮರ್ಸ್ ಇಷ್ಟ, ನನಗೆ ಹೆಲ್ತ್ ಇಶ್ಯೂಗಳ ಬಗ್ಗೆ ನಾನು ಚರ್ಚೆ ಚರ್ಚೆ ಮಾಡ್ತೀನಿ.
ಹಾಂ, ಹೌದು.
ಈ ಥರ ಕೆಲವು ವಿದ್ಯಾರ್ಥಿಗಳು ಅವರೇ ಅದನ್ನು ಬ ರೂಢಿ ಮಾಡ್ಕೊಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಪತ್ರಿಕೆಗಳು ಬಂದ ತಕ್ಷಣ ಸಾಮಾನ್ಯವಾಗಿ ಜನರಲಾಗಿ ಜನರಲ್ ಡೆಸ್ಕು ಅದು ಕೊಡ್ತಾರೆ ಟ್ರೈನಿಂಗ್ ಬಂದ ಹುಡುಗರುಗಳಿಗೆ.
ಹ್ಞೂ ಹಾಂ, ಹೌದು ಹೌದು.
ಆಮೇಲೆ ರಿಪೋರ್ಟಿಂಗ್ ಅಂದರೆ ಎಲ್ಲನೂ ರಿಪೋರ್ಟ್ ಮಾಡೋದು, ನೀನು ಕಲ್ತ್ಕೋ, ಸ್ವಲ್ಪ ನೋಡಿ ಪರಿಚಯ ಮಾಡ್ಕೊ ಅಂತ ಒಂದು ಸ್ವಲ್ಪ ದಿವಸ ವಿಧಾನಸೌಧಕ್ಕೆ ಕಳಿಸ್ತಾರೆ, ಇನ್ನೊಂದು ಸ್ವಲ್ಪ ದಿವಸ ಇನ್ಯಾವುದೋ ಒಂದು ಪ್ರೆಸ್ ಮೀಟಿಗೆ ಕಳಿಸ್ತಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಸೊ ಹೀಗೆ ವಿದ್ಯಾರ್ಥಿಗಳು they will try to develop on their own.
ಹ್ಞೂ Right.
ಈಗ ನಮ್ಮ ವಿಭಾಗದಲ್ಲಿ ಓದಿರೋ ಹುಡುಗ ಆಸ್ಟ್ರೇಲಿಯಾಕ್ಕೆ ಹೋಗಿ ಈಗ ಮೊನ್ನೆ ಇದನ್ನು ರಿಪೋರ್ಟ್ ಮಾಡಿ, ರಿಪೋರ್ಟ್ ಮಧು ಜವಳಿ ಅಂದ್ಬಿಟ್ಟು
ಹಾಂ, ನಾನು ಅದೇ ಕೇಳೋಣ ಅಂದ್ಕೊಂಡೆ ಸರ್. ನಿಮ್ಮ ಗರಡಿಯಲ್ಲಿ ಪಳಗಿದ ವಿದ್ಯಾರ್ಥಿಗಳು ಅತ್ಯುನ್ನತ ಸ್ಥಾನದಲ್ಲಿರ್ತಾರೆ. ಈಗ ಏನನ್ಸುತ್ತೆ ನಿಮಗೆ ನಿಮ್ಮ ಬತ್ತಳಿಕೆಯಲ್ಲಿ ಬಂದಂತಹ ವಿದ್ಯಾರ್ಥಿಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ತುಂಬ ಖುಷಿ. ಯಾವುದೇ ಶಿಕ್ಷಕನಿಗೆ ಏನು ರೀ ಗೊತ್ತಾ, ನಮಗೆ ಖುಷಿ ತರತಕ್ಕಂಥ ವಿಷಯ ನಮ್ಮ ಸ್ಟೂಡೆಂಟ್ಸ್ಗಳು ಒಳ್ಳೊಳ್ಳೆ ಪೋಸ್ಟಲ್ಲಿದ್ದಾಗ ಯಾವತ್ತೋ ಒಂದು ಸರಿ ಬರ್ತಾರೆ, ಸರ್ ನಾನು ಇಂಥ ಕಡೆ ಇದ್ದೀನಿ ಸರ್, thank you sir ಅಂತಾರೆ.
ಹೌದು ಹೌದು. ಹ್ಞೂ
ಆಯ್ತಪ್ಪ, ಚೆನ್ನಾಗಿ ಬೆಳಿ, ಒಳ್ಳೆ ಹೆಸರು ತಗೋಬಾ, ಫಸ್ಟು ನಿಮ್ಮ ಫ್ಯಾಮಿಲಿಗೆ ಒಳ್ಳೆ ಹೆಸರು ತಗೋಬಾ, ಆಮೇಲೆ ನಮ್ಮ ಯೂನಿವರ್ಸಿಟಿ, ನಿಮ್ಮ ಮೇಷ್ಟ್ರುಗಳು ಆಮೇಲೆ ಅಂತ ನಾವು ಯಾವಾಗಲೂ ಅದನ್ನು ಹೇಳ್ತೀವಿ.
ಹಾಂ ಹ್ಞೂ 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 ಹ್ಞೂ
We are very happy about it. ಯಾಕೆಂದರೆ ಧಾರವಾಡದಂಥ ಊರಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಈ ನಮ್ಮ ವಿಭಾಗ ಬಹಳ ಸಹಾಯ ಮಾಡ್ತು, ನೆರವಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅಂತವರು ನಮ್ಮ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಬಂದಾಗ ಎಪ್ಪತ್ತ ಆರು, ಎಪ್ಪತ್ತೇಳು, ಎಪ್ಪತ್ತೆಂಟು ಅನಿಸುತ್ತೆ.
ಹ್ಞೂ
ಅವರು ಅವರಿಗೆ ಈ ಪತ್ರಿಕೋದ್ಯಮ ಅಂದರೆ ಭಾರಿ ಇಷ್ಟ ಅವರಿಗೆ.
ಹ್ಞೂ
ಭಾಳ ಹೆಚ್ಚಾಗಿ ಪತ್ರಿಕೆಗಳನ್ನು ಓದೋರು ಅವರು, ಅವ್ರಿಗೆ ಭಾರಿ ಖುಷಿ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಈ ಕೋರ್ಸ್ ಶುರು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಶುರು ಮಾಡಿದ್ರು.
ಸೂಪರ್.
ನಿಜವಾಗೂ ಆ ಕಾಲದಲ್ಲಿ ಅವರು ಏನು ಡಿಸಿಷನ್ ತಗೊಂಡ್ರು ಅದಕ್ಕೆ ನಾವೆಲ್ಲ ಭಾಳ ಕೃತಜ್ಞತೆ ಹೇಗಿರಬೇಕು.
ಹ್ಞೂ ಹ್ಞೂ ಹಾಗಾದರೆ ಹೇಳಿ ಸರ್, ಈಗ ನೀವು ನೋಡ್ತಿರುವಂತಹ ಪತ್ರಿಕೋದ್ಯಮ ಹೆಂಗೆ ಅನ್ಸುತ್ತೆ ನಿಮಗೆ? ಇದು ಕರೆಕ್ಷನ್ ಆಗಬೇಕು, ಸರಿಯಾಗಬೇಕು ಪತ್ರಿಕೋದ್ಯಮ ಅಂತ ನಿಮ್ಗೆ ಅನ್ಸುತ್ತಾ?
ಈಗ ಅದು ಏನಾಗಿದೆ ಮೇಡಮ್, ಪತ್ರಿಕೋದ್ಯಮದ ಒಂದು ದೊಡ್ಡ ಸಮಸ್ಯೆ ಏನಂತಂದರೆ it has become an industry, ಉದ್ಯಮ ಆಗಿಬಿಟ್ಟಿದೆ.
ಹಾಂ, ಹ್ಞೂ, ಉದ್ಯಮ ಆಗ್ಬಿಟ್ಟಿದೆ.
ಅದ್ರ ಹೆಸರೇ ನೋಡಿ, ಆ್ಯಕ್ಚುಲಿ ಜರ್ನಲಿಸಮ್ ಅಂದರೆ ಹೆಂಗಿರಬೇಕು ಅಂದರೆ, ಇಸಮ್ ಅಂದರೆ ಏನು, ಸೋಷಿಯಲಿಸಮ್ ಅಂದರೆ ಸಮಾಜವಾದ ಅಲ್ವಾ, ಕಮ್ಯುನಿಸಮ್ ಅಂದರೆ ಪತ್ರಿಕಾ ವಾದ ಅಂತ ಇರಬೇಕಾಗಿತ್ತು ಅಥವಾ ಪತ್ರಿಕಾ ತತ್ವ ಅಂತ ಇರಬೇಕಾಗಿತ್ತು.
<laughs> ಹಾಂ ಹ್ಞೂ ಹೌದು, ಪತ್ರಿಕಾ ವಾದ. ಹ್ಞೂ, ವಾದ ಆಗ್ಬೇಕು. ಹೌದು ಹೌದು.
ಆಯಿತು, ಅದು ಹಂಗೆ ಆಗಲಿಲ್ಲ. ಯಾಕೆ ಅಂತಂದರೆ ಅದು ಒಂದು ಕಾಲ ಇತ್ತು, ಯಾವಾಗ ಸಾವಿರದ ಎಂಟುನೂರು ಸಾವಿರದ ಎಂಟು ಅಂದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಅದಕ್ಕೆ ಹಿಂದೆ ಈ ಒಂದು ಸಮಾಜ ಸೇವೆ ಮಾಡಬೇಕು, ಜನರಲ್ಲಿ ಜಾಗೃತಿ ತರಬೇಕು, ಜನರಲ್ಲಿ ಬದಲಾವಣೆ ಕಾಣಬೇಕು ಅಂತ ಕೆಲವು ಜನ ಉದ್ದೇಶ ಇಟ್ಕೊಂಡು ಅವರು ಪತ್ರಿಕೆಗಳನ್ನು ಶುರು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಗ ಅಷ್ಟು ಭಾರಿ ಬಂಡವಾಳ ಬೇಕಾಗಿತ್ತಿಲ್ಲ.
ಹ್ಞೂ
ಆಮೇಲೆ ಇಷ್ಟು ಇಂಡಸ್ಟ್ರಿ ಥರ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲೈಸೇಷನಿಂದ ಪತ್ರಿಕೋದ್ಯಮ ಸ್ವಲ್ಪ ದೂರನೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಪತ್ರಿಕೋದ್ಯಮ ಭಾಳ ಇದು ಬತ್ ಇದಾಯಿತು, ಬದಲಾವಣೆ ಆಯಿತು ಅಂತಂದರೆ, ಯಾವಾಗ ನಿಮ್ಮ ಒಂದು ಸ್ಟೀಮ್ ಎಂಜಿನ್ ತಂದು ಪ್ರಿಂಟಿಂಗ್ ಪ್ರೆಸ್ಗೆ ಹಾಕಿ ಗಂಟೆಗೆ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕಾಪಿ ಪ್ರಿಂಟ್ ಮಾಡಿ ಟ್ರೈನ್ ಮುಖಾಂತರ ದೇಶದ ಬೇರೆ ಬೇರೆ ಭಾಗಗಳಿಗೆ ಕಳ್ಸೋಕ್ಕೆ ಶುರು ಮಾಡಿ, ಅದರ ಜೊತೆ ಜೊತೆಗೆ ಈ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಮು, ಆಮೇಲೆ ಆ ಪತ್ರಿಕೆಯನ್ನು ಹೊರಗಡೆ ತರ ತರಬೇಕಾದ್ರೆ ಬೇಕಾದಂಥ ಆದಾಯ, ಅಡ್ವರ್ಟೈಸ್ಮೆಂಟ್, ಅಡ್ವರ್ಟೈಸಿಂಗ್ ಇಂಡಸ್ಟ್ರಿ, ಇವೆಲ್ಲ ಬಂದಾಗ ಏನಾಯಿತು, ಅನಿವಾರ್ಯವಾಗಿ ಪತ್ರಿಕೋದ್ಯಮ ಆಗಲೇಬೇಕಾಯಿತು.
ಹ್ಮ್ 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 ಹ್ಮ್
ಯಾಕೆಂದರೆ ನೀವು ಒಂದು ಲಕ್ಷ ಪತ್ರಿಕೆಯನ್ನು ಪ್ರಿಂಟ್ ಮಾಡಬೇಕಾದ್ರೆ ನಿಮಗೆ ಪೇಪರ್ ಬೇಕು.
ಹೌದು,
ಒಂದು ಲಕ್ಷ ಪತ್ರಿಕೆನ ಪ್ರಿಂಟ್ ಮಾಡಬೇಕು, ನಾಲ್ಕು ಗಂಟೆ ಐದು ಗಂಟೆ ಅವಧಿಯಿಂದಲೇ ಇದ್ದರೆ ನಿಮ್ಗೆ ಒಳ್ಳೆ ಸೊಫಿಸ್ಟಿಕೇಟೆಡ್ ಪ್ರಿಂಟಿಂಗ್ ಪ್ರೆಸ್ ಬೇಕು.
ನಿಜ.
ಅದನ್ನು ತಗೊಂಡೋಗಿ ಮನೆ ಮನೆಗಳಿಗೆ ಹಂಚೋಕ್ಕೆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಬೇಕು. ಮತ್ತು ಇಷ್ಟೆಲ್ಲ ಒಂದು ದೊಡ್ಡ ಇದು ದೌರ್ಬಲ್ಯ ಅಂತ ಏನಂದರೆ ಪತ್ರಿಕೋದ್ಯಮದ್ದು ಅಂದರೆ, ಈಗ ಒಂದು ಪತ್ರಿಕೆ ಪ್ರೊಡಕ್ಷನ್ ಕಾಸ್ಟು ಹದಿನೈದು, ಹದಿನೆಂಟು, ಇಪ್ಪತ್ತು ರೂಪಾಯಿ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗಲೂ ಕೂಡ ಈಗ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತೇಳಿ, ಯಾಕೆಂದರೆ ಕಲರ್ ಬಂದುಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಆದರೆ ನಾವು ಸಿಗೋದೆಷ್ಟು?
ಹೌದು,
ಐದು ರೂಪಾಯಿನ ಪೇಪರ್ನ ಕಮಿಷನ್ನು, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸಿಕ್ಕಿ ನಿಮಗೆ ಎರಡು, ಎರಡೂವರೆ ರೂಪಾಯಿ ಸಿಗುತ್ತೆ.
ಹ್ಮ್ Hmm
It's nothing actually. So ಪತ್ರಿಕೆಗಳ ಬರ್ತಕ್ಕಂಥ ಆದಾಯ ಎಪ್ಪತ್ತು ಪರ್ಸೆಂಟು ಜಾಹೀರಾತಿನಿಂದನೇ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನು ಮೂವತ್ತು ಪರ್ಸೆಂಟು ನಾವು ಜನ ಕೊಡ್ತಕ್ಕಂಥ ಚಂದ ಹಣ.
ಹ್ಮ್
ಇದು ಬಂದ್ಬಿಡ್ತು. It has become part of the industry. ಅದು ಮೊದಲಿಂದನೂ ಬಂದ್ಬಿಡ್ತು.
ಹ್ಮ್
ಯಾಕೆಂದರೆ ಈ ಇಂಡಸ್ಟ್ರಿ ಅಥವಾ ಈ ಕನ್ಸ್ಯೂಮರ್ ಮಾರ್ಕೆಟ್ ಅಂತ ನಾವೇನು ಹೇಳ್ತೀವಿ, ಎಫ್ ಎಮ್ ಸಿ ಜಿ ಅಂತ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್, ಇವೆಲ್ಲ ಏನು ನಾವೇನು ಹೇಳ್ತೀವಿ, ಇವ್ರಿಗೆ ಅವರ ಉತ್ಪನ್ನಗಳನ್ನು ಜನತೆಗೆ ಪರಿಚಯ ಮಾಡುವಂಥ ಒಂದು ಮಾಧ್ಯಮ ಬೇಕಾಗಿತ್ತು.
ಹ್ಮ್ ಹಾಂ, ಹೌದು, ಹ್ಮ್ ಹ್ಮ್ ಹೌದು,
They needed a a forum and news papers ಕರೆಕ್ಟಾಗಿ it would fit in their requirement.
hmm Correct.
ಈಗ ನಾಳೆ ಹತ್ತು ಪರ್ಸೆಂಟು ಡಿಬೆ ರಿಬೇಟ್ ಇದೆ ನಮ್ಮ ಅಂಗಡಿನಲ್ಲಿ ಅಂತ ಇವತ್ತಿನ ಪೇಪರಲ್ಲಿ ನೀವು ಹಾಕಿದ್ರೆ ನಾಳೆ ಆ ಜನ ಅದು ನೋಡಿಕೊಂಡು ಅಂಗಡಿಗೆ ಹೋಗ್ತಾರೆ.
ಹಾಂ, ಡೆಫಿನೆಟ್ಲಿ ಹೌದು.
So over a period of time ಪತ್ರಿಕೋದ್ಯಮ ಏನಾಗೋಯ್ತು ಅಂತಂದರೆ, ಒಂಥರ ಅದು ಆ ಜಾಹೀರಾತು ಬೆಂಬಲ, ಜಾಹೀರಾತು ಆಧಾರವಾದ ಒಂದು ಪತ್ರಿಕೋದ್ಯಮ ಆಗಿಬಿಡ್ತು.
ಹ್ಮ್ ಹ್ಮ್ ಹಾಂ,
ಇದು ಅನಿವಾರ್ಯ ಆಗೋಯ್ತು. ಯಾಕೆಂದರೆ ಪತ್ರಿಕೆಯ ಬೆಲೆ ಜಾಸ್ತಿ ಮಾಡಿದಾಗ ಜನ ಕೊಂಡ್ಕೊಳ್ಳಲ್ಲ, ಹಿಂದ್ಲೇಟ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ಪಾಕಿಸ್ತಾನದಲ್ಲಿ ಒಂದು daily news paper is twenty rupees, ಎಲ್ಲ ಪೇಪರ್ಗಳು ಹೆಚ್ಚು ಕಮ್ಮಿ.
ಹೌದು, ಹ್ಮ್ ಹ್ಮ್ ಹ್ಮ್
So they don't worry at all about advertisements. ಬರದೇ ಇದ್ರು ಅವ್ರಿಗೆ ಅವ್ರು ಏನು ಖರ್ಚಿದೆಯಲ್ಲ ಆ ಖರ್ಚಿಗೆ ಅವ್ರು ವಾಪಸ್ ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿನಲ್ಲಿ ಒಂದು ಮೂರು ರೂಪಾಯಿ ಏಜೆಂಟ್ ಕಮಿಷನ್ನು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಆದ್ರೂ ಹದಿನಾರು ರೂಪಾಯಿ ಬಂದ್ಬಿಟ್ರೆ ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಅಂದರೆ ಮೇಂಟೈನ್ ಆಗೋಯ್ತು.
ಸೂಪರ್. ಹ್ಮ್ ಹೌದು, ಹ್ಮ್ ಮೇಂಟೈನ್ ಆಗುತ್ತೆ. ರೈಟ್, ಹಾಂ, ಹೌದು, <laughs>
ನಮ್ಮ ಹಂಗಲ್ಲ. ನಮ್ಮಲ್ಲಿ ಏನು ದೌರ್ಬಲ್ಯ ಪತ್ರಿಕೋದ್ಯಮದು ಅಂತಂದರೆ ಇದು.
ರೈಟ್ ಸರ್. ಈಗ ಡಿಜಿಟಲಿ ನಾವು ಹಂತ ಹಂತವಾಗಿ ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀವಿ. ಅಷ್ಟಿದ್ರೂ ಕೂಡ ಇವತ್ತು ಪತ್ರಿಕಾ ಪ್ರೇಮಿಗಳು ಅಂತ ಇರ್ತಾರೆ ನೋಡಿ, ಆ ಕಾಫಿ ಇರ್ತಾ ಅಥವಾ ಟೀ ಕುಡಿತಾ ಆ ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಪೇಪರ್ ಓದಿದ್ರೇನೆ, ನ್ಯೂಸ್ ತಗೊಂಡ್ರೇನೆ ಆ ಸುಖನೇ ಬೇರೆ, ಆ ಮಜಾನೇ ಬೇರೆ ಅಂತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು ಅಂತ?
ಅದು ಒಂದೊಂದು ಜನ್ರೇಷನ್ಗೂ ಒಂದೊಂದು ಏನು ಆಸಕ್ತಿ ಇದ್ದೇ ಇರ್ತದೆ.
ಹೌದೌದು.
ಈಗ ನಿಮಗೋ ಅಥವಾ ನಿಮ್ಮ ಮಕ್ಕಳಿಗೋ ನಿಮ್ಮ ಕೊಲೀಗ್ಸ್ಗಳಿಗೋ ಮೊಬೈಲ್ ಇಲ್ಲದೇ ಇದ್ದವನು ತೋರಿಸ್ಬಿಡಿ ಮತ್ತೆ.
ಆ, ಆ, ಆ. ಹೌದೌದೌದೌದು.
ಮೊಬೈಲ್ ಕೈನಲ್ಲಿ ಇದ್ದರೆ ನಾನು I am great.
ಆ, ಆ,
ಅದರಲ್ಲೂ ಯಾವುದೋ ಬ್ರ್ಯಾಂಡೆಡ್ ಮೊಬೈಲು, ಸ್ಮಾರ್ಟ್ಫೋನ್ ಇದ್ದರೆ ಓ you feel great.
ಆ, ಆ,
ಯಾರ ಕೈಲೂ ಇಲ್ಲದೇ ಇದ್ದು ನನ್ನ ಕೈನಲ್ಲಿ. ಈಗ ಯಾಕೆ ಎಲ್ಲರೂ ಆ್ಯಪಲ್ ಫೋನೇ ಬೇಕು ಅಂತಾರೆ, ಆಯಿತಾ?
ಆ, ಆ,
ಅದೊಂದು ಪ್ರೆಸ್ಟೀಜು.
ಹೌದು.
ಅದು ಒಂದು ಕಾಲ ಏನಿತ್ತು, ಇವೆಲ್ಲ ಏನು ಇರಲಿಲ್ಲ ಆಗ.
ಆ,
ರೇಡಿಯೋದಲ್ಲಿ ಒಂದೇ ಒಂದು ಮಾಧ್ಯಮ ಕ್ವಿಕ್ಕಾಗಿ ಸುದ್ದಿ ಗೊತ್ತಾಗ್ತಾ ಇದ್ದದ್ದು ಆ ಕಾಲಕ್ಕೆ.
ಹ್ಮ್, ಹೌದು. ಹಾ.
ಅಫ್ಕೋರ್ಸ್ ಆಮೇಲೆ ಟಿ ವಿ ಬಂತು ಬಿಡಿ, ಆಮೇಲೆ ಎರಡು ಸಾವಿರದ ಈಚೆಗೆ ಡಿಜಿಟಲ್ ಮಾಧ್ಯಮ ಬಂತು.
ಹ್ಮ್ ಹ್ಮ್ ಹ್ಮ್
ಆ ಸಮಯದಲ್ಲಿ ಅಂದರೆ ನಾವೆಲ್ಲ ಈಗ ಕಳೆದ ಒಂದು ಈಗ ಎಷ್ಟೋ ವರ್ಷಗಳಿಂದ ನಾವು ಪತ್ರಿಕೆಗಳನ್ನು ಓದ್ತಾ ಇದ್ದೀವಿ.
ಹಾ.
ನೀವು ಹೇಳಾಗೆ ಪ್ರಪಂಚದಲ್ಲಿ ಏನೇನಾಗುತ್ತೆ ಅದೆಲ್ಲನೂ ಸಂಗ್ರಹ ರೂಪದಲ್ಲಿ ತಂದು ನಮ್ಮ ಮುಂದೆ ಇಡ್ತಕ್ಕಂಥದ್ದು ಪತ್ರಿಕೆ.
ಹ್ಮ್ ಹಾ. ಹಾ. ಖಂಡಿತ.
ಅದು ಬೆಳಗ್ಗೆ ಏಳು ಗಂಟೆಗೋ ಒಂಬತ್ತು ಗಂಟೆಗೋ ಡೆಲಿವರಿ ಮಾಡಿಬಿಡ್ತಾರೆ.
ಹಾ.
ಸೊ ನಿಮಗೆ ವಿಷಯ ತಿಳ್ಕೋಬೇಕು ಅಂತ ಕುತೂಹಲ ಇದ್ದರೆ ಸ್ವಾಭಾವಿಕವಾಗಿ ನೀವು ಪತ್ರಿಕೆಯನ್ನು ಓಪನ್ ಮಾಡೇ ಮಾಡ್ತೀರಿ.
ಹೌದು.
ಓ ಆಮೇಲೆ ಪತ್ರಿಕೆ ಓದೋದು ಅಂತಂದರೆ ಅದೊಂಥರ in a way relaxation
Correct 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 sir.
ಅಲ್ವಾ? In a in a way relaxation.
Sir ಈಗ ಈಗ ಹೌದು.
So ಪತ್ರಿಕಾ ನೋಡಿ, ಓ ನೋಡಪ್ಪ ಹಿಂಗೆ ಹಿಂಗೆ ಆಗೋಗ್ಬಿಟ್ಟಿದೆಯಂತೆ, ಎಲ್ಲೆಲ್ಲೋ ಏನೇನೋ ಆಗ್ತಾಯಿದೆ ಅಂದಾಗ, ಓ ಇದು ಇದೆಲ್ಲ ಹೆಂಗೆ ಗೊತ್ತಾಯಿತು ಸರ್ ನಿಮಗೆ? ಇದೆಲ್ಲ ಪತ್ರಿಕೆ ಮುಖಾಂತರ ಗೊತ್ತಾಯಿತು.
ಹೌದು.
ನಿಮ್ಗೆ ಹೆಂಗೆ ಗೊತ್ತಾಯಿತು? ಯಾಕೆಂದರೆ ನಾನು ಪತ್ರಿಕೆ ತರಿಸ್ತೀನಿ, ಪತ್ರಿಕೆ ಓದ್ತೀನಿ.
ಹೌದು. ಹ್ಮ್.
ಇದು ಬಂತು. ಇದು
ಸರ್, ಆತ್ಮತೃಪ್ತಿ ಇದೆಯಾ ಇವತ್ತು ಸ್ಥಾನದಲ್ಲಿ ನೀವು ಕುತ್ಕೊಂಡಿದ್ದೀರಿ?
ಖಂಡಿತವಾಗಿ ಅದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆಂದರೆ ನಮ್ಮ ಹುಡುಗರು ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಹುದ್ದೆಯನ್ನು ಅಲಂಕರಿಸಿದ್ದಾರೆ.
ಹಾಂ.
ಮತ್ತು ಧಾರವಾಡದ ಹುಡುಗರ ಒಂದು ವಿಶೇಷತೆ ಏನು ಅಂತಂದರೆ ಕೊಟ್ಟ ಅವಕಾಶವನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ, ಕಷ್ಟಪಟ್ಟು ದುಡಿತಾರೆ ಅವರು.
ಹಾಂ. ಖಂಡಿತ. ಹಾಂ.
ನನಗೆ ಅದೇ ಖುಷಿ, ಅದಕ್ಕಿಂತ ಇನ್ನೇನು ಬೇಕು ನಿಮಗೆ?
ರೈಟ್ ರೈಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸರ್, ನಿಮ್ಮ ಪ್ರಾಧ್ಯಾಪಕ ಜೀವನ ಅನ್ನೋದು ಹೇಗಿತ್ತು, ಪತ್ರಿಕೋದ್ಯಮ ಹಿಂದೆ ಹೇಗಿತ್ತು, ಇವತ್ತು ಹೆಂಗಿದೆ, ಎಲ್ಲೆಲ್ಲಿ ನಾವು ಮಾಡಿಫಿಕೇಶನನ್ನು ಹಂತ ಹಂತವಾಗಿ ಮಾಡ್ಕೊಂಡ್ಬಂದ್ವಿ, ಇದೆಲ್ಲವನ್ನ ಸುದೀರ್ಘವಾಗಿ ಬಹಳ ಮುಕ್ತವಾಗಿ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ನಿವೃತ್ತ ಪ್ರಾಧ್ಯಾಪಕರಾಗಿರುವಂತಹ ಬಾಲಸುಬ್ರಹ್ಮಣ್ಯವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದರು. ಪತ್ರಿಕೋದ್ಯಮ ಅಂದಾಗ ನಾನು ಆಗಲೇ ಹೇಳ್ತಾ ಇದ್ರೆ, ಪತ್ರಕರ್ತರು ಅಂದಾಗ ಒಂದು ಶಕ್ತಿ, ಲೇಖನಿಗಿದ್ದಂತಹ ಶಕ್ತಿ ಅಂತದ್ದು. ಇವತ್ತು ತಂತ್ರಜ್ಞಾನ ಅನ್ನೋದು ದೊಡ್ಡ ಮಟ್ಟದಲ್ಲಿದೆ. ಇವತ್ತು ಎಲ್ಲ ಮಾಧ್ಯಮದ ಮೂಲಕ ಸುದ್ದಿ ಅನ್ನೋದು ನಿಮಗೆ ಸಿಗ್ತಾ ಇದೆ. ಆದರೆ ಮೂಲತಃ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಸುದ್ದಿಯ ಸದ್ದು ಆ ಮಟ್ಟಕ್ಕೆ ಸದ್ದನ್ನು ಮಾಡುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಪತ್ರಿಕೆಯ ಮೂಲವಾಗಿತ್ತು, ಜರ್ನಲಿಸಮ್ ಆ ಶಕ್ತಿಯ ಅಂತಹದ್ದಾಗಿತ್ತು. ಸೊ ಅಂಥ ಪತ್ರಕರ್ತರನ್ನ ಕೊಟ್ಟಂತಹ ಗುರುಗಳು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅತ್ಯದ್ಭುತ ಮಾತುಗಳನ್ನಾಡಿದ್ದಾರೆ. ಅವರ ಮುಂದಿನ ಜೀವನ ಶುಭದಾಯಕವಾಗಿರಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.